ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರೇಷ್ಠ ಭಾಗ್ಯನ ಕರ್ಕೊಂಡು ಭಾಗ್ಯ ಮನೆಗೆ ಬರ್ತಿದ್ದಾಳೆ. ಹಾಗಾದ್ರೆ ತಾಂಡವ್ ಮತ್ತೆ ತನ್ನ ಸಂಬಂಧನ ರಿವೀಲ್ ಮಾಡೇ ಬಿಡ್ತಾಳೆ. ಏನಾಗಬಹುದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಭಾಗ್ಯ ಮತ್ತು ಪೂಜಾ ಕರ್ಕೊಂಡು ತಾಂಡವ್ ಮನೆ ಕಡೆನೇ ಬರ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಗೊತ್ತೇ ಇಲ್ಲ ಯಾರ ಮನೆ ಕರ್ಕೊಂಡು ಬರ್ತಿದ್ದಾಳೆ ಏನು ಅಂತ. ಆದರೆ ಇಲ್ಲಿ ಪೂಜಾ ಮಾತ್ರ ಫುಲ್ ಟೆನ್ಷನಲ್ಲಿದ್ದಾಳೆ. ಯಾಕೆ ಪೂಜಾ ಇಷ್ಟು ಟೆನ್ಷನಲ್ಲಿದ್ದಾಳೆ ಅಂತ ಇಲ್ಲಿ ಭಾಗ್ಯಗೆ ಅನ್ನಿಸ್ತಿದ್ರೆ, ಯಾಕೆ ಇಷ್ಟೊಂದು ಟೆನ್ಷನಲ್ಲಿದೆಯಾ ಅಂತ ಕೇಳ್ತಿದ್ದಾರೆ. ಆರಾಮಾಗಿರು, ನೀನೇನು ತಪ್ಪು ಮಾಡಿದ್ಯಾ ಅಂತ ಇಷ್ಟು ಟೆನ್ಷನ್ ಇದೆಯಾ ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ, ಯಾಕೆ ಪೂಜಾ ಇಷ್ಟೊಂದು ಟೆನ್ಷನಲ್ಲಿದೆಯಾ, ನಿಜವಾಗ್ಲೂ ಕೂಡ ಯಾಕೆ ಟೆನ್ಷನಲ್ಲಿ ಇರಬೇಕು ನೀನು ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ, ಅವಳಿಗೆ ನನ್ನ ಬಗ್ಗೆ ಯೋಚನೆ, ನಿನ್ನ ಬಗ್ಗೆ ಅಲ್ಲ, ಸುಮ್ಮನೆ ಗಾಡಿ ಓಡಿಸು ಅಂತ ಹೇಳ್ತಾರೆ. ತದನಂತರ ಈ ಕಡೆ ಶ್ರೇಷ್ಠ ಗಾಡಿ ಓಡಿಸ್ತಾ ಓಡಿಸ್ತಾ ಫೈನಲಿ ಇಲ್ಲಿ ಭಾಗ್ಯ ಮನೆ ಕಡೆನೇ ತಿರ್ಗಿಸಿದ ತಕ್ಷಣ, ಏನು ಮಾಡ್ತಿದ್ಯಾ ನೀನು, ನನ್ನ ಮನೆ ಕಡೆ ಯಾಕೆ ಕಾರ್ನ ಓಡಿಸ್ತಾ ಇದೆಯಾ, ಏನು ಮಾಡ್ತಿದ್ಯಾ ಅಂತದಾಗೆ ಸ್ವಲ್ಪ ಸುಮ್ಮನೆ ಇರ್ತೀಯ ಭಾಗ್ಯ, ನನಗೆ ಗೊತ್ತಿದೆ ಏನು ಮಾಡಬೇಕು ಏನು ಅಂತ ಅಂತ ಹೇಳಿ ಹೋಗ್ತಿದ್ರೆ, ಇಲ್ಲ ಈ ಶ್ರೇಷ್ಠ ಸತ್ಯ ಹೇಳಬೇಕು ಅಂತಾನೆ ಕಾಯ್ತಾ ಇದ್ದಾಳೆ, ನನ್ನ ಪ್ಲ್ಯಾನೆಲ್ಲ ಉಲ್ಟಾ ಹೊಡಿತಲ್ಲ, ಭಾಗ್ಯಕ್ಕಂಗೆಲ್ಲ ವಿಷಯ ಗೊತ್ತಾದರೆ ಏನಾಗಬಹುದು ಅಂತ ಇಲ್ಲಿ ಪೂಜಾ ಯೋಚನೆ ಮಾಡ್ತಿದ್ದಾಳೆ. ಆ ಕಡೆ ತಾಂಡವಂತೂ ಆ ಕಡೆ ಈ ಕಡೆ ಎರಾಬಿರಿ ಓಡಾಡ್ತಿದ್ದಾರೆ, ಕೂತದ ಕಡೆ ಕೂರೋಕ್ಕಾಗ್ತಿಲ್ಲ, ನಿಂತದ ಕಡೆ ನಿಲ್ಲೋಕ್ಕಾಗ್ತಿಲ್ಲ. ಏನಿದು ಈ ಶ್ರೇಷ್ಠ ಯಾಕೆ ಭಾಗ್ಯನ ಕರ್ಕೊಂಡು ಬರ್ತಿದ್ದಾಳೆ, ಏನಾದರೂ ಕರ್ಕೊಂಡು ಬಂದು ಎಲ್ಲ ವಿಷಯ ಗೊತ್ತಾದರೆ ಮುಗೀತು ಗತೆ, ಆಮೇಲೆ ಮೇಲೆ ಕೆಳಗೆ ಎಲ್ಲ ಕೂಡ ಆಗ್ಬಿಡತ್ತೆ, ಏನಾಗ್ತಿದೆ ಶ್ರೇಷ್ಠಗೆ, ತಲೆ ಕೆಟ್ಟವಳಾಗೆ ಒಂದಲ್ಲ ಮಾಡೋದು, ಒಳ್ಳೆ ಸ್ಟುಪಿಡ್ ಥರ ಆಡ್ತಿದ್ದಾಳೆ, ಎಷ್ಟು ಹೇಳಿದ್ರು ಕೂಡ ಅರ್ಥ ಮಾಡ್ಕೊಳ್ದೆ ಭಾಗ್ಯನ ಕರ್ಕೊಂಡು ಬಂದು ಮುಗೀತು ನನ್ನ ಕತೆ, ಏನಾಗುತ್ತೋ ಅಂತ ಫುಲ್ ಟೆನ್ಷನಲ್ಲಿದ್ದರೆ ಮಕ್ಕಳು ಬರ್ತಾರೆ. ಏನಪ್ಪ ಆಯಿತು, ಏನಾಯಿತು, ಯಾಕೆಷ್ಟು ಟೆನ್ಷನಲ್ಲಿದ್ದೀರಾ ಅಂತ ಕೇಳ್ತಿದ್ದಾಗೆ ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ಆ ಕಡೆ ಕುಸುಮ ಆಂಟಿ ಕೂಡ ಬರ್ತಾರೆ. ನಾನು ಕೂಡ ಹಾಗೆ ನಾನು ನೋಡ್ತಾ ಇದ್ದೀನಿ, ಏನಾಯಿತು ತಾಂಡವ್, ಯಾಕೆ ಈ ರೀತಿ ಆಡ್ತಾ ಇದೆಯಾ ಅಂದಾಗ ಹಾಗೇನಿಲ್ಲ ಅಮ್ಮ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಶ್ರೇಷ್ಠ ಭಾಗ್ಯನ ಮತ್ತು ಪೂಜಾನ ಕರ್ಕೊಂಡು ಅವ್ರ ಮನೆಗೆ ಬಂದು ನಿಂತ್ಕೋತಾಳೆ. ಕಾರ್ನ ಸ್ಟಾಪ್ ಮಾಡ್ತಿದ್ದಾಗೆ ಸೌಂಡ್ ಮಾಡ್ತದೆ, ಯಾರಿದು ಇಷ್ಟು ಹಾರ್ನ್ ಮಾಡ್ತಿರೋದು ಅಂತ ಇಲ್ಲಿ ಕುಸುಮ ಆಂಟಿ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ಗೆ ಶ್ರೇಷ್ಠ ಕರ್ಕೊಂಡು ಬಂದ್ಲು, ಮುಗೀತು ಕತೆ ಅನ್ಕೊಂಡಿದ್ದೆ. ಹೊರಗಡೆ ಬಂದು ನೋಡ್ತಾರೆ, ಕಾರ್ನ ನೋಡಿ ಶಾಕ್ ಆಗ್ತಿದ್ದಾರೆ ತಾಂಡವ್. ನಂತರ ಏನಿದು ಶ್ರೇಷ್ಠ ಹುಚ್ಚಾಟ, ನಾನು ಹೇಳಿದ್ದು ನೀನು ಮದುವೆ ಆಗ್ತಿರೋ ಹುಡುಗನ ಮನೆಗೆ ಕರ್ಕೊಂಡು ಹೋಗು, ನಾನು ಅವನ್ನ ನೋಡಿ ಮಾತನಾಡಬೇಕು ಅಂತ, ನಮ್ಮನೆಗೆ ಯಾಕೆ ಕರ್ಕೊಂಡು ಬಂದೆ ಅಂದಾಗ, ಸುಮ್ಮನೆ ಕರ್ಕೊಂಡು ಬಂದಿಲ್ಲ ಅಲ್ಲ, ತುಂಬ ದಿನದಿಂದ ಏನೋ ಮಾತಾಡೋದಿತ್ತು ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ದೀನಿ ಅಂತಿದ್ರೆ, ಅಕ್ಕ ಇವಳ ಮಾತನ್ನು ಕೇಳಬೇಡ, ಇವಳಿಗೆ ತಲೆ ಕೆಟ್ಟಿದೆ, ಹೇಗೆಗೋ ಆಡ್ತಾಳೆ, ಸುಮ್ಮನೆ ನೀನು ನಾನು ಒಳಗಡೆ ಹೋಗೋಣ ಬಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಯಾಕಪ್ಪ ಫುಲ್ ಟೆನ್ಷನ್ ಆಗಿದೆಯಾ ಅಂತ ಪೂಜಾನ ಕೇಳ್ತಿದ್ರೆ, ಮೊದಲು ನೀನು ಸುಮ್ಮನೆ ಮನೆಗೆ ಹೋಗ್ತಾ ಇರು, ಹುಚ್ಚಿ ಥರ ಏನೇನೋ ಆಡಬೇಡ ಅಂತ ಪೂಜಾ ಹೇಳ್ತಾರೆ. ಅದಕ್ಕೆ ಇಲ್ಲಿ ಶ್ರೇಷ್ಠ ನೋಡು ಭಾಗ್ಯ, ಮೊದಲು ಬೇರೆಯವ್ರಿಗೆಲ್ಲ ಬುದ್ಧಿವಾದ ಹೇಳೋದು ಬಿಟ್ಟು ಮೊದಲು ನಿನ್ನ ತಂಗಿಗೆ ಹೀಗೆ ಮಾತಾಡಬೇಕು ಅನ್ನೋ ಬುದ್ಧಿನ ಹೇಳ್ಕೊಡು ಅಂತ ಹೇಳಿದ್ದಕ್ಕೆ ಈ ಕಡೆ ಭಾಗ್ಯ, ಮೊದಲು ನಿನ್ನ ವಿಷಯ ಮಾತಾಡು, ನೀನು ಈ ರೀತಿ ಆಡೋದ್ರಿಂದನೇ, ನೀನು ಈ ರೀತಿ ಕೆಲಸ ಮಾಡಿರೋದ್ರಿಂದನೇ ಅವಳು ಆ ರೀತಿ ಮಾತಾಡ್ತಿರೋದು. ನಾನು ಹೇಳಿದ್ದು ನೀನು ಮದುವೆ ಆಗೋ ಹುಡ್ಗನ ಮನೆ ಕರ್ಕೊಂಡು ಹೋಗು ಅಂತ ಕರ್ಕೊಂಡು ಹೋಗು, ನನ್ನ ಮನೆಗೆ ಯಾಕೆ ಕರ್ಕೊಂಡು ಬಂದಿದ್ಯಾ ಅಂದಾಗ, ಹೇಳ್ದೆ ಅಲ್ವಾ ಬಹಳ ದಿನದಿಂದ ಒಂದು ವಿಷಯ ಮಾತನಾಡಬೇಕಿತ್ತು ಅಂತ. ಹಾಗಂತ ನೀನು ಹೇಳ್ದಾಗೆಲ್ಲ ನನ್ನಿಂದ ಮಾಡೋಕ್ಕಾಗಲ್ಲ, ನನಗೆ ಏನು ಬೇಕೋ ನಾನು ಅದನ್ನೇ ಮಾಡೋದು ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಈ ಕಡೆ ಪೂಜಾನೇ ನೋಡಿ ನಾಗ್ತಾ ಇದ್ರೆ ಈ ಕಡೆ ಪೂಜಾ ಖಂಡಿತ ಇವಳು ಬೇಕು ಅಂತಾನೆ ಈ ರೀತಿ ಮಾಡಿರೋದು, ನಿಜವಾಗ್ಲೂ ಇವಳು ಬೇಕು ಅಂತಾನೆ ಇಲ್ಲಿ ಕರ್ಕೊಂಡು ಬಂದಿರೋದು. ಎಲ್ಲ ವಿಷಯ ಹೇಳಿದ್ರೆ ತನ್ನ ದಾರಿ ಕ್ಲಿಯರ್ ಆಗುತ್ತೆ, ಅಕ್ಕ ಭಾವನ ನಡುವೆ ಜಗಳ ಆಗುತ್ತೆ, ಆಮೇಲೆ ತನ್ನ ಮದುವೆ ದಾರಿ ಸುಲಭ ಆಗುತ್ತೆ ಅಂತ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅಕ್ಕಂಗೆ ವಿಷಯ ಗೊತ್ತಾಗಬಾರ್ದು, ಇವಳು ಹೇಳಬಾರ್ದು ಈ ವಿಷಯನ, ಅದೇ ರೀತಿ ನಾನು ತಡಿಲೇಬೇಕು ಅಂತ ಅನ್ಕೋತಿದ್ದಾಳೆ ಪೂಜಾ. ನಂತರ ಇಲ್ಲಿ ಶ್ರೇಷ್ಠ, ಯಾಕೆ ಪೂಜಾ ನಿಜವಾಗ್ಲೂ ಹೆದರ್ಕೋಬೇಕಾಗಿರೋದು ನಾನಲ್ವಾ, ಭಾಗ್ಯ ಬೈದಿದ್ದು ನನಗಲ್ವಾ, ಅಂದಮೇಲೆ ನೀನು ಯಾಕೆ ತಲೆ ಕೆಡಿಸ್ಕೋತಿದ್ಯಾ? ನಿಜವಾಗಿ ಹೇಳಬೇಕು ಅಂದರೆ ನನ್ನನ್ನು ಮದುವೆ ಆಗ್ತಿರೋ ಹುಡುಗನ ತೋರಿಸು ಅಂತ ಭಾಗ್ಯ ಹೇಳ್ತಿರೋದು, ಅಂದಮೇಲೆ ನಾನು ವರಿ ಮಾಡ್ಕೋಬೇಕಿತ್ತು, ಆದರೆ ನೀನು ಯಾಕೆ ಟೆನ್ಷನ್ ಮಾಡ್ಕೋತಿದ್ಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವತ್ತಂತೂ ಭಾಗ್ಯಗೆ ಲಂಗು ಲಗಾಮ್ನ ಹಾಕೇ ಹಾಕ್ತೀನಿ, ಮೆರೀತಿದ್ದಾಳಲ್ವ, ಲಗಾಮ್ ಹಾಕೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಿದ್ರೆ ಇಷ್ಟೆಲ್ಲ ಮೆರೀತಾ ಇದೆಯಲ್ಲ, ಮಾಡ್ತಿರೋದು ಮನೆ ಹಾಳು ಕೆಲಸ, ಅದರಲ್ಲಿ ಸ್ವಲ್ಪ ಕೂಡ ನಾಚಿಕೆ ಇಲ್ವಾ ನಿನಗೆ, ಮಾನ್ಯ ಮರ್ಯಾದೆ ಇಲ್ವಾ ಅಂದಾಗ ನನಗೆ ಯಾಕೆ ನಾಚಿಕೆ ಆಗಬೇಕು? ನಿಜ ಹೇಳಬೇಕು ಅಂದರೆ ನಾನು ಇಷ್ಟಪಟ್ಟಿರೋ ಲೈಕ್ ಆಗಿರೋ ಹುಡುಗನ ಮದುವೆ ಆಗ್ತಿದ್ದೀನಿ, ಅದಕ್ಕೆ ನನಗೆ ಯಾಕೆ ನಾಚಿಕೆ ಆಗಬೇಕು, ನಾನು ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವತ್ತಂತೂ ಭಾಗ್ಯ ನಿನ್ನ ಜಾಗ ಏನು ಎಂತು ಎಲ್ಲವನ್ನ ಕೂಡ ನಾನು ತೋರಿಸ್ಕೊಟ್ಟೆ ಕೊಡ್ತೀನಿ ಅಂತ ಶ್ರೇಷ್ಠ ಹೇಳ್ತಾರೆ. ನಂತರ ಈ ಕಡೆ ಪೂಜಾ, ತಲೆ ಕೆಟ್ಟಿದ್ಯಾ ನಿನಗೆ, ಏನು ಮಾತಾಡ್ತಿದ್ಯಾ ಅಂದಾಗ ತಲೆ ಕೆಟ್ಟಿರೋದು ಯಾರಿಗೆ ಏನು ಅಂತ ತೋರಿಸೇ ತೋರಿಸ್ತೀನಿ ಅಂತ ಹೇಳಿ ಕಾರಿಂದ ಇಳಿದು ಭಾಗ್ಯನ ಬನ್ನಿ ಭಾಗ್ಯ ಅಂತ ಹೇಳಿ ಇಟ್ಕೊಂಡು ಎಳ್ಕೊಂಡು ತಾಂಡವ್ ಸುರು ಅಂತ ಅಂದ್ಕೊಂಡು ಹೊರಗಡೆಯಿಂದನೇ ಕಿರ್ಚ್ಕೊಂಡು ಭಾಗ್ಯನೇ ಎಳ್ಕೊಂಡು ಒಳಗಡೆ ಬರ್ತಿದ್ರೆ ತಾಂಡವ್ ನೋಡ್ದೆ ಹಾಗೆ ಬವತ್ಕೊಂಡು ಒಳಗಡೆ ಹೋಗಿ ಇದನ್ನೇ ನಾನ್ಸೆನ್ಸ್ ಅಂತ ಹೇಳೋದು, ಸೆನ್ಸಿಲ್ದೆ ಏನೇನೋ ಮಾಡ್ತಿದ್ದಾಳೆ ಶ್ರೇಷ್ಠ, ಏನಾಗುತ್ತೋ ಅಂತ ಅಂದ್ಕೊಂಡು ಫುಲ್ ಟೆನ್ಷನ್ ಆಗಿದ್ದಾರೆ. ಜೊತೆಗೆ ಇಲ್ಲಿ ಭಾಗ್ಯನ ತೆಗೆದು ಎಳೆದು ಬಿಟ್ಟಿದ್ದೆ ಈ ಕಡೆ ತಾಂಡವ ಅಂತ ಹೇಳಿ ಕಿರ್ಚ್ತಾ ಇದ್ದಾಳೆ. ಏನದು ನಿಮ್ಮಿಬ್ರು ಗಲಾಟೆ ಅಂತಂದ್ರೆ ಈ ಕಡೆ ಭಾಗ್ಯ ಅವರು ನನ್ನ ಮನೆಗೆ ಕರ್ಕೊಂಡು ಬಂದಿದ್ಯಲ್ಲ, ಏನು ಹೇಳಬೇಕು ನಿನಗೆ, ಏನು ಹೊಸ ನಾಟಕ ಮಾಡಬೇಕು ಅನ್ಕೊಂಡಿದ್ಯಾ ಅಂತ ಭಾಗ್ಯ ಹೇಳ್ತಿದ್ದಾರೆ. ಏನಿಲ್ಲ ಸರ್, ಕಿರ್ಚಾಡ್ಲೇಬೇಕಾಗಿರೋ ಸಂದರ್ಭ ಬಂದಿದೆ, ಯಾಕಂದರೆ ನಿಮ್ಮ ಹೆಂಡತಿ ಭಾಗ್ಯ ತಾಂಡವ್ ಸೂರ್ಯವಂಶಿ ಅವರು ನಾನು ಮದುವೆ ಆಗೋ ಹುಡುಗನ್ನ ನೋಡ್ಬೇಕಂತೆ ಅಂತದಾಗೆ ಈ ಕಡೆ ತಾಂಡವ್ ಶಾಕ್ ಆಗ್ತಿದ್ದಾರೆ. ಆ ಮಾತು ಕೇಳಿದ ತಕ್ಷಣ ತಾಂಡವ್, ನಮ್ಗೆ ಯಾಕೆ ಕಂಡೋರ್ ಮನೆ ವಿಶ್ವ, ನಿನ್ಗೇನು ತಲೆ ಕೆಟ್ಟಿದ್ಯಾ, ನಮ್ದೇ ನಮ್ಗೆ ಸಾವಿರ ಹೊಸ ಬರಿ ಅಂತಂದ್ರೆ ಏನು ಮಾತಾಡ್ತಿದ್ರ ನೀವು ಕಂಡೋರ್ ವಿಶ್ವನ? ನಿಮ್ಮ ಫ್ರೆಂಡಿಗೆ ಹೇಳೋಕ್ಕಾಗಲ್ವಾ? ಯಾವಾಗಲೂ ನಿಮ್ಮ ಫ್ರೆಂಡ್ ಜೊತೆನೇ ಇರ್ತೀರಾ, ದಾರೆ ಸೀರೆ ತರಕ್ಕೆ ಹೋಗ್ತೀರಾ, ಮದುವೆ ಎಲ್ಲ ವಿಷಯದಲ್ಲೂ ಭಾಗವಹಿಸ್ತೀರಾ ಅಂದಮೇಲೆ ಅವ್ರ ಗಂಡ ಏನು ಮಾಡ್ತಿದ್ದಾರೆ ಎಂಥವನು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡಿಲ್ವಾ, ಅವ್ರ ಬಗ್ಗೆ ವಿಚಾರಿಸಿಲ್ವಾ? ನಿಮ್ಮ ಮದುವೆ ಫ್ರೆಂಡು ಮದುವೆ ಆಗ್ತಿರೋ ಹುಡ್ಗಂಗೆ ಆಲ್ರೆಡಿ ಮದುವೆ ಆಗಿದೆ, ಹೆಂಡತಿ ಮಕ್ಕಳಿದ್ದಾರೆ ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ಗೆ ಶಾಕ್ ಆಗ್ಬಿಡುತ್ತೆ. ಅಷ್ಟರಲ್ಲಿ ಈ ಕಡೆ ಕುಸುಮ ಆಂಟಿ ಕೂಡ ಬರ್ತಾರೆ, ಶಾಕ್ ಆಗ್ತಾರೆ. ಏನು ಮಾತಾಡ್ತಿದ್ಯಾ ಭಾಗ್ಯ ನೀನು, ಇವಳು ಮದುವೆ ಆಗ್ತಿರೋ ಹುಡ್ಗಂಗೆ ಆಲ್ರೆಡಿ ಮದುವೆ ಆಗಿದ್ಯಾ ಅಂತದಾಗೆ. ಹೌದು ಅತ್ತೆ, ಇವಳು ಮದುವೆ ಆಗ್ತಿರೋ ಹುಡುಗಂಗೆ ಆಲ್ರೆಡಿ ಮದುವೆ ಆಗ್ತದೆ, ಬರೀ ಕಳ್ತನ ಮಾಡಿ ಇನ್ನೊಬ್ರ ಮನೆ ಹಾಳು ಮಾಡುವುದಲ್ಲ, ಈ ರೀತಿ ಮದುವೆ ಆಗೋದ್ರ ಮುಖಾಂತರ ಒಂದು ಸಂಸಾರನೇ ಹೊಡಿತಿದ್ದಾಳೆ ಅಂತ ಹೇಳ್ತಿದ್ದಾಗೆ ಈ ಕಡೆ ನಾನು ಅವ್ರನ್ನ ಭೇಟಿ ಮಾಡೋಕ್ಕೆ ಕರ್ಕೊಂಡು ಹೋಗು ಅಂತ ಹೇಳಿದ್ರೆ ನನ್ನ ಮನೆಗೆ ಕರ್ಕೊಂಡು ಬಂದಿದ್ದಾಳೆ ಇಷ್ಟು ಇಷ್ಟು ಅಂತ ಭಾಗ್ಯ ಹೇಳ್ತಾರೆ. ಹೌದು, ನಾನು ಎಲ್ಲ ಕರ್ಕೊಂಡು ಹೋಗಬೇಕು ನಿನ್ನನ್ನು ಅಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ, ನಿನ್ನ ಜಾಗ ಏನು ಅಂತ ತೋರಿಸೋ ಕರ್ಕೊಂಡು ಬಂದಿದ್ದೀನಿ ಅಂತ ಶ್ರೇಷ್ಠ ಹೇಳ್ತಿದ್ದಾರೆ.
ನಂತರ ಈ ಕಡೆ ಹೌದು, ಎಲ್ಲಾನು ಕೂಡ ತೋರ್ಸೋಕೆ ಬಂದಿದ್ದೀನಿ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಏನು ಏನು ಮಾತಾಡ್ತಿದ್ಯಾ ನೀನು, ಎಲ್ಲಿ ಬಗೆಹರಿಯತ್ತಾ ಅಂತ ಕುಸುಮಾಂಟಿ ಹೇಳ್ತಿದ್ದಾರೆ. ಹೌದು, ಇಲ್ಲೇ ಎಲ್ಲವನ್ನ ಕೂಡ ಬಗೆಹರಿಸಿ ಹೋಗಬೇಕು ಅಂತಾನೆ ಬಂದಿದ್ದೀನಿ. ಇಲ್ಲೇ ಎಲ್ಲದಕ್ಕೂ ಕೂಡ ಉತ್ತರ ಸಿಗೋದು. ಇವತ್ತು ಉತ್ತರ ಕೊಟ್ಟೆ ಹೋಗ್ತೀನಿ. ನೀರು ಕುತ್ತಿಗೆಯಿಂದ ಮೇಲೆ ಹರಿತದೆ ಅಂದಮೇಲೆ ಸುಮ್ಮನೆ ಇರೋಕ್ಕಾಗೋದಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ, ಈ ಕಡೆ ತಾಂಡವರು ನಿನ್ನ ಮತ್ತೆ ವಿಷಯ ಕಟ್ಕೊಂಡು ಇಲ್ಲಿ ಯಾಕೆ ಚರ್ಚೆ ಮಾಡಬೇಕು ಅಂತ ಹೇಳ್ತಿದ್ರೆ, ಇಲ್ಲ ಸರ್, ಇಲ್ಲೇ ಎಲ್ಲ ಚರ್ಚೆ ಆಗಲೇಬೇಕು. ಯಾಕಂದರೆ ಇಲ್ಲಿ ನನ್ನ ಮದುವೆಲಿ ಯಾರ ಪಾತ್ರ ಮುಖ್ಯ, ಯಾರು ಇರಬೇಕು, ಎಲ್ಲ ಕೂಡ ಇವರೇ ಅಲ್ವಾ ಅಂತ ಹೇಳ್ತಿದ್ರೆ, ನಾನು ನಿನ್ನ ಮದುವೆಯಲ್ಲಿ ಮುಖ್ಯ ಪಾತ್ರನ ಅಂತ ಹೇಳ್ತಿದ್ದಾರೆ ಕುಸುಮಾ ಆಂಟಿ. ಹೌದು ಆಂಟಿ, ನೀವಿಲ್ಲದೆ ನನ್ನ ಮದುವೆ ಹೇಗಾದರೂ ನಡೆಯತ್ತಾ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ನಂತರ ಈ ಕಡೆ ಕುಸುಮಾ ಆಂಟಿ ಬಂದಿದ್ದೆ, ಏನು ಹೇಳ್ತಿದ್ಯಾ, ನಿನ್ನ ಮದುವೆಯಲ್ಲಿ ನಾನು ಓಡಾಡಬೇಕಾ, ನೀನೇ ನನ್ನ ಮಗಳ ಅಕ್ಕ ತಂಗಿನ, ಏನಾಗಬೇಕು ನೀನು ನನಗೆ ಅಂತ, ಅದಕ್ಕೂ ನನಗೂ ನಿನ್ನ ಮದುವೆಗೂ ಏನು ಸಂಬಂಧ, ನೀನು ಯಾವಾಗ ನನ್ನ ಮನೇಲಿ ಕಳ್ತನ ಮಾಡಿದ್ಯೋ ಆವತ್ತೇ ನಿನಗೂ ನನಗೂ ಸಂಬಂಧ ಮುಗ್ದೋಯ್ತು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಮೇಲ್ಗಡೆ ಮಕ್ಕಳು ಇದೇನಿದು ಶ್ರೇಷ್ಠ ಆಂಟಿ ನಮ್ಮ ಮನೆಗೆ ಬಂದಾಗೆಲ್ಲ ಜಗಳ ಆಗುತ್ತೆ, ಯಾಕಾದರೂ ಬರ್ತಾರೋ ಅಂತ ಮಾತಾಡ್ಕೋತಿದ್ರೆ ಅಷ್ಟರಲ್ಲಿ ಧರ್ಮ ಅಂಕಲ್ ಬರ್ತಾರೆ. ಏನಿದು ಕುಸುಮ ವಾಯ್ಸ್ ಅಲ್ವಾ, ಏನು ಗಲಾಟೆ ಅಂತ ಕೇಳಿದಾಗ ಶ್ರೇಷ್ಠ ಆಂಟಿ ಬಂದಿದ್ದಾರೆ. ಅವ್ರು ಬಂದಾಗೆಲ್ಲ ಗಲಾಟೆ ಅಂತದ್ದಾಗೆ ಮಕ್ಕಳ ಜೊತೆ ಅವರು ಕೂಡ ಕೆಳಗಡೆ ಇಳಿದು ಬರ್ತಾರೆ. ಆಗ ಈ ಕಡೆ ಶ್ರೇಷ್ಠ, ಹೌದಾ ಆಂಟಿ, ನೀವೇ ಇರಬೇಕಲ್ವಾ, ನಿಮ್ಮ ಮನೆಗೂ ನನಗೂ ಸಂಬಂಧ ಇಲ್ವಾ, ನಿಮ್ಗೆ ಆ ರೀತಿ ಅನ್ನಿಸ್ತಿರ್ಬೋದು, ಆದರೆ ನನಗೆ ನಿಮಗೆ ಸಂಬಂಧ ಇದೆ ಅಂತ ನನಗೆ ಅನ್ನಿಸ್ತದೆ ಅಂದಾಗ ಯಾರು ಹೇಳಿದ್ದು, ಭಾಗ್ಯ ಅವತ್ತೇ ಹೇಳಲಿಲ್ವಾ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಅಂತ ಧರ್ಮಾಂಕಲ್ ಹೇಳ್ತಿದ್ರೆ, ಹೌದಾ ತಾಂಡವ್ಸು, ನನಗೂ ಈ ಮನೆಗೂ ಯಾವುದೇ ಸಂಬಂಧ ಇಲ್ವಾ ಅಂತ ಶ್ರೇಷ್ಠ ತಾಂಡವ್ನ ಕೇಳ್ತಿದ್ದಾಗೆ ತಾಂಡವ್ ಉತ್ತರ ಕೊಡೋಕ್ಕಾಗದೆ ತಲೆ ತಗ್ಗಿಸ್ಕೊಂಡು ನಿಂತಿದ್ರೆ ಇಲ್ಲಿ ಧರ್ಮ ಅಂಕಲ್, ಏನು ತಾಂಡವ್ ಮೌನವಾಗಿದೆಯಾ, ಅವತ್ತೇ ಭಾಗ್ಯ ಹೇಳಿದ್ನಲ್ವಾ ಹೇಳು, ಅದು ನಿನಗೂ ಅನ್ವಯಿಸುತ್ತೆ ಅಂತ ಹೇಳು ಅಂತ ಹೇಳ್ತಿದ್ದಾಗೆ ಈ ಕಡೆ ಹೌದಾ, ಹಾಗಿದ್ಮೇಲೆ ಈ ಭಾಗ್ಯ ಯಾಕೆ ನನ್ನ ಮದುವೆ ವಿಷಯಕ್ಕೆ ತಲೆ ಹಾಕಬೇಕು ಅಂತ ಜೋರಾಗಿ ಚೀರಾಡ್ತಿದ್ದಾಳೆ. ಜೊತೆಗೆ ತಾನು ಎಂಥವ್ನಾದ್ರು ಮದುವೆ ಆಗ್ತೀನಿ, ಮೂರನೇ ಮದುವೆನಾದರೂ ಆಗ್ತೀನಿ, ಹೆಂಡತಿ ಇರೋನಾರು ಆಗ್ತೀನಿ, ಸತ್ತವ್ನಾರು ಆಗ್ತೀನಿ, ಇವಳಿಗೆ ಕಟ್ಕೊಂಡು ಏನಾಗಬೇಕು ಅಂತ ರೆಬಲ್ ಆಗ್ತಿದ್ದಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ, ನಾಚಿಕೆ ಮಾನ ಮರ್ಯಾದಿಲ್ವಾ, ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಇಲ್ಲಿ ಭಾಗ್ಯ ಕೇಳ್ತಿದ್ರೆ, ಹೌದು ಹೇಳ್ತಿದ್ದೇನೆ ತಾನೆ, ನನ್ನ ಮದುವೆ ನನ್ನ ಇಷ್ಟ, ಕೇಳೋಕೆ ನೀನು ಯಾರು ಅಂತ ಕೇಳ್ತಿದ್ದಾರೆ ಈ ಕಡೆ ಶ್ರೇಷ್ಠ. ತಕ್ಷಣ ಈ ಕಡೆ ನಾನೊಬ್ಳು ಗೃಹಿಣಿ, ಮತ್ತೊಂದು ಗೃಹಿಣಿಗೆ ನೋವಾಗ್ತದೆ, ಅವಳ ಮನಸ್ಸು ಅವಳ ಜೀವನ ಹಾಳಾಗ್ತದೆ, ಅದನ್ನು ನೋಡಿಕೊಂಡು ಸುಮ್ಮನೆ ಇರೋ ಗೃಹಿಣಿ ಅಂತೂ ನಾನಲ್ಲ. ಮೊದಲು ಹೇಳು, ನಿನ್ನ ಮದುವೆ ಆಗ್ತಿರೋ ಹುಡುಗ ಯಾರು ಅಂತ, ಅವನನ್ನು ನನಗೆ ಭೇಟಿ ಮಾಡಿಸು ಅಂತ ಭಾಗ್ಯ ಕೇಳ್ತಿದ್ರೆ ಈ ಕಡೆ ತಾಂಡವ್ ನಾನೇ ಅಂತ ಹೇಳ್ಬಿಟ್ರೆ ಏನಪ್ಪ ಮಾಡೋದು ಅಂತ ಹೆದರ್ತಿದ್ದಾರೆ. ಹಾಗಿದ್ರೆ ಶ್ರೇಷ್ಠ ತಾಂಡವ್ನೇ ನೋಡ್ತಿದ್ದಾಳೆ, ಬಟ್ ಸತ್ಯ ಹೇಳ್ತಾಳ ಅನ್ನೋದನ್ನ ತಿಳ್ಕೊಬೇಕು. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.